ಇಡೀ ಬಾಗಲಕೋಟೆ ಮತಕ್ಷೇತ್ರದ ಲೋಕಸಭಾ ಒಂದು ಕ್ಷೇತ್ರದ ನನ್ನೆಲ್ಲ ಮತದಾರ ಬಾಂಧವರಿಗೂ ಹಾಗೂ JDS ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ ಎಲ್ಲ ನನ್ನ ಹಿರಿಯ ಮುಖಂಡರಿಗೂ ಕಿರಿಯ ಮುಖಂಡರಿಗೂ ವಿಶೇಷವಾದಂಥ ಮನವಿ ಮಾಡ್ಕೊಳ್ತೀನಿ. ಬರುವಂಥ 1ನೇ ತಾರೀಕು, ಇವತ್ತು 1ನೇ ತಾರೀಕಿನಂದು ನಾನು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೂ ಮೆರವಣಿಗೆಯ ಮೂಲಕ ಹೋಗಿ ನಾಮಪತ್ರವನ್ನು ಸಲ್ಲಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಧ್ಯಾಹ್ನ 1 ಗಂಟೆಗೆ ಈ ಒಂದು ಕಾರ್ಯಕ್ರಮ ಶುರುವಾಗುತ್ತೆ. ತಾವೆಲ್ಲರೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ವಿಶೇಷವಾದಂಥ ಮನವಿಯನ್ನು ತಮ್ಮ ಮೂಲಕ ಮಾಡ್ಕೊಳ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯದ ನಮ್ಮ CLP ನಾಯಕರು ಆದಂಥ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು ಆದಂಥ ಜಿ ಪರಮೇಶ್ವರ್ ಅವರು ಹಾಗೂ KPCC ಅಧ್ಯಕ್ಷರು ಆದಂಥ ದಿನೇಶ್ ಗುಂಡೂರಾವ್ ಅವರು ಹಾಗೂ ಈಶ್ವರ್ ಖಂಡ್ರೆ ಅವರು, ಜೊತೆಗೆ ರಾಜ್ಯದ ಗೃಹ ಸಚಿವರು ಆದಂಥ MB Patil ಅವರಾಗಿರ್ಬೋದು, ನಮ್ಮ ಜಿಲ್ಲೆಯ ಹಿರಿಯರು ಆದಂಥ JT Patil ಅವರಾಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಜಮೀರ್ ಅಹಮದ್ ಅವರು, ಅದೇ ರೀತಿ ಇವತ್ತು ಸತೀಶ್ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಹಿಳಾ ಅಧ್ಯಕ್ಷರಾದಂಥ ರಾಜ್ಯ ಘಟಕದ ಪುಷ್ಪಾ ಅಮರ್ನಾಥ್ ಅವರು, ಈ ಥರ ರಾಜ್ಯದ ನಾಯಕರು, ಜೊತೆಗೆ ನಮ್ಮ ಜಿಲ್ಲೆಯ ನಾಯಕರು ಆದಂಥ ಹಿರಿಯರು ಆದಂಥ ವಿಧಾನ ಪರಿಷತ್ನ ಸದಸ್ಯರು ಆದಂಥ SR Patil ಅವರು ಹಾಗೂ ಮಾಜಿ ಶಾಸಕರು ಆದಂಥ HY ಮೇಟಿ ಅವರು, VV Chimankatti sir ಅವರು, ಅದೇ ರೀತಿ ಉಮಾಶ್ರೀ ಮೇಡಮ್ ಅವರು, ಇವತ್ತು ಸತೀಶ್ ಬಂಡಿವಡ್ಡರವರು, ವಿಜಯಾನಂದ್ ಕಾಶಪ್ಪನವರವರು, ಹಾಲಿ ಶಾಸಕರಾದಂಥ ಆನಂದ್ ನ್ಯಾಮಗೌಡರವರು, ಇವತ್ತು ಉಸ್ತುವಾರಿ ಸಚಿವರಾದಂಥ ಶಿವಾನಂದ್ ಪಾಟೀಲ್ ಸರ್ ಅವರು ಹಾಗೂ ಸಕ್ಕರೆ ಸಚಿವರಾದಂಥ RB Timmapur sir ಅವರು, ಇವತ್ತು ಇವರನ್ನು ಒಳಗೊಂಡಂತೆ ಇವತ್ತು ಅಜಯ್ ಕುಮಾರ್ ಸರ್ನಾಯಕ್ ಅವರಾಗಿರ್ಬೋದು, ಸುನೀಲ್ ಗೌಡ ಪಾಟೀಲ್ ಅವರಾಗಿರ್ಬೋದು, ಇನ್ನು ಹಲವಾರು ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಬರ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ. ಅವರು ಕಾರ್ಯಕ್ರಮದ ಒಂದು TPಯನ್ನು ನೋಡಿಕೊಂಡು ಬರುವ ಸಾಧ್ಯತೆಗಳನ್ನು ಇವತ್ತು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ವಿಶೇಷವಾಗಿ ತಾವೆಲ್ಲ ಜಿಲ್ಲೆಯ ಲೋಕಸಭಾ ಮತಕ್ಷೇತ್ರದ ಜನರಲ್ಲಿ ವಿಶೇಷವಾದಂಥ ಮನವಿ ಮಾಡ್ಕೊಳ್ತೀನಿ. ತಾವೆಲ್ಲರೂ ಬಂದು ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಬೆಂಬಲಿಸೋದ್ರ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದವನ್ನು ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿಶೇಷವಾದಂಥ ಮನವಿಯನ್ನು ಮಾಡ್ಕೊಳ್ತೀನಿ.